Guest room cleaning ಅಥವಾ ಅತಿಥಿ ಕೊಠಡಿ ಸ್ವಚ್ಛ ಮಾಡುವ ವಿಧಾನ, ಭಾಗ 1. Guest room cleaning procedure part 1. ಹೋಟೆಲ್ನ ಅತಿಥಿ ಕೊಠಡಿಯನ್ನು ಸ್ವಚ್ಛಗೊಳಿಸುವುದು ಒಂದು ಪ್ರಮುಖ ಕಾರ್ಯವಾಗಿದೆ ಮತ್ತು ಹೌಸ್ಕೀಪಿಂಗ್ ವಿಭಾಗದಲ್ಲಿ ಕೆಲಸ ಮಾಡುವ ಪ್ರತಿಯೊಬ್ಬ ಸಿಬ್ಬಂದಿಯು ಅತಿಥಿ ಕೊಠಡಿಯನ್ನು ಸ್ವಚ್ಛಗೊಳಿಸುವುದು ಹೇಗೆಂದು ತಿಳಿದುಕೊಳ್ಳುವುದು ಬಹಳ ಮುಖ್ಯವಾಗಿರುತ್ತದೆ. ಕೊಠಡಿ ಸ್ವಚ್ಛಗೊಳಿಸುವುದರಲ್ಲಿ ಮೂರು ಭಾಗಗಳು ಇವೆ. ಕೊಠಡಿ ಸ್ವಚ್ಛಗೊಳಿಸುವುದು ಅಥವಾ ರೂಮ್ ಕ್ಲೀನಿಂಗ್, ಹಾಸಿಗೆ ತಯಾರಿಕೆ ಅಥವಾ ಬೆಡ್ ಮೇಕಿಂಗ್, ರೂಮ್ನ ಡಸ್ಟಿಂಗ್. ಬನ್ನಿ, ಇದನ್ನು ವಿವರವಾಗಿ ಅರ್ಥ ಮಾಡಿಕೊಳ್ಳೋಣ. ಈ ವಿಡಿಯೋದಲ್ಲಿ ರೂಮ್ ಕ್ಲೀನಿಂಗ್, ಬೆಡ್ ಮೇಕಿಂಗ್ ಬಗ್ಗೆ ತಿಳಿದುಕೊಳ್ಳೋಣ ಹಾಗೂ ಈ ವಿಡಿಯೋದ ಎರಡನೇ ಭಾಗದಲ್ಲಿ ರೂಮ್ ಡಸ್ಟಿಂಗ್ ಬಗ್ಗೆ ತಿಳಿಯೋಣ. ಹಾಗಾದರೆ ಬನ್ನಿ, ರೂಮ್ ಕ್ಲೀನಿಂಗ್ ಅಥವಾ ಕೊಠಡಿ ಸ್ವಚ್ಛಗೊಳಿಸುವ ಪ್ರಕ್ರಿಯೆಯನ್ನು ಹಂತ ಹಂತವಾಗಿ ಅರ್ಥ ಮಾಡಿಕೊಳ್ಳೋಣ. ಕೊಠಡಿ ಸ್ವಚ್ಛಗೊಳಿಸಲು ಬಳಸುವ ವಸ್ತುಗಳು ಮತ್ತು ರಾಸಾಯನಿಕಗಳು ಈ ಕೆಳಗಿನಂತಿದೆ. ಕೊಠಡಿಯನ್ನು ಸ್ವಚ್ಛಗೊಳಿಸುವಾಗ ಈ ವಿಷಯಗಳನ್ನು ನೆನಪಿನಲ್ಲಿಡಿ. ಈಗ ಕೊಠಡಿಯನ್ನು ಸ್ವಚ್ಛಗೊಳಿಸುವ ವಿಧಾನವನ್ನು ತಿಳಿಯೋಣ. ಕೊಠಡಿ ಸ್ವಚ್ಛಗೊಳಿಸಲು ನಿಮ್ಮ ಟ್ರಾಲಿಯನ್ನು ಸರಿಯಾಗಿ ಸೆಟ್ ಮಾಡಿರಬೇಕು ಮತ್ತು ನಿಮಗೆ ಅತಿಥಿ ಕೋಣೆಯ ಸ್ಟೇಟಸ್ ತಿಳಿದಿರಬೇಕು. ಮೊದಲನೆಯದಾಗಿ, ಸೆಟ್ ಮಾಡಿದ ಟ್ರಾಲಿಯನ್ನು ತೆಗೆದುಕೊಂಡು ಕೊಠಡಿಯ ಬಳಿ ಸರಿಯಾಗಿ ಇಡಿ. ಕೊಠಡಿಯ ಬಾಗಿಲನ್ನು ನಾಕ್ ಮಾಡುತ್ತಾ ಹೌಸ್ಕೀಪಿಂಗ್ ಎಂದು ಹೇಳಿ. ಮತ್ತೆ 10 ಸೆಕೆಂಡುಗಳ ನಂತರ ಅದೇ ಪ್ರಕ್ರಿಯೆಯನ್ನು ಪುನರಾವರ್ತಿಸಿ. ಈ ಪ್ರಕ್ರಿಯೆಯನ್ನು ಮೂಲಭೂತವಾಗಿ 3 ಬಾರಿ ಪುನರಾವರ್ತಿಸಿ. ಯಾವುದೇ ಶಬ್ದ ಕೇಳಿಸದಿದ್ದರೆ 10 ಸೆಕೆಂಡುಗಳ ನಂತರ ಅದೇ ಪ್ರಕ್ರಿಯೆಯನ್ನು ಪುನರಾವರ್ತಿಸಿ. ಇದನ್ನು 3 ಬಾರಿ ಮಾಡಿ. ಒಳಗಿನಿಂದ ಇನ್ನೂ ಯಾವುದೇ ಶಬ್ದ ಬರದಿದ್ದರೆ ಸೆಕ್ಷನ್ ಕೀ ಬಳಸಿ ಕೋಣೆಯನ್ನು ತೆರೆಯಿರಿ ಮತ್ತು ಹೌಸ್ಕೀಪಿಂಗ್ ಎಂದು ಹೇಳಿ. ಲೈಟ್ಗಳನ್ನು ಆನ್ ಮಾಡಿ ಒಳಗೆ ಬಂದು ಕೊಠಡಿಯ ಕರ್ಟನ್ಗಳನ್ನು ತೆರೆಯಿರಿ.
ನಾವು WCಯನ್ನು ಸ್ವಚ್ಛ ಮಾಡುವುದರಿಂದ ಪ್ರಾರಂಭಿಸೋಣ. ಎಲ್ಲಕ್ಕಿಂತ ಮೊದಲು ಹ್ಯಾಂಡ್ ಗ್ಲೌಸ್ ಧರಿಸಿ. ಟ್ರಾಲಿಯಿಂದ ಕ್ಯಾಡಿಯನ್ನು ತೆಗೆದುಕೊಂಡು ಬಾತ್ರೂಮ್ನಲ್ಲಿ ವ್ಯಾನಿಟಿ ಕೌಂಟರ್ನ ಅಡಿಯಲ್ಲಿ ಇಡಿ. ವೆಸ್ಟರ್ನ್ ಕಮೋಡ್ ಅಂದರೆ WCಯನ್ನು ಫ್ಲಶ್ ಮಾಡಿ. ಈ ರೀತಿಯಾಗಿ ಬ್ರಷ್ನ ಸಹಾಯದಿಂದ ನೀರನ್ನು ಒಳಕ್ಕೆ ತಳ್ಳುವ ಮೂಲಕ WCನಿಂದ ನೀರನ್ನು ತೆಗೆಯಿರಿ. WCಗೆ ಟಾಸ್ಕಿ R6 ಅನ್ನು ಹಾಕಿ ಮತ್ತು ಕೆಲವು ನಿಮಿಷಗಳ ಕಾಲ ಅದನ್ನು ಹಾಗೇ ಬಿಡಿ. ಹೀಗೆ ಮಾಡುವುದರಿಂದ ಕಠಿಣ ಕಲೆಗಳು ಮತ್ತು ಕೊಳಕನ್ನು ಸುಲಭವಾಗಿ ಸ್ವಚ್ಛ ಮಾಡಬಹುದು. ಬಾತ್ರೂಮ್ನ ಎಲ್ಲಾ ತ್ಯಾಜ್ಯವನ್ನು ಡಸ್ಟ್ಬಿನ್ನಲ್ಲಿ ಸಂಗ್ರಹಿಸಿ. ಸ್ಯಾನಿಟರಿ ತ್ಯಾಜ್ಯವನ್ನು ಪ್ರತ್ಯೇಕ ಡಸ್ಟ್ಬಿನ್ನಲ್ಲಿ ಹಾಕಬೇಕು ಎಂಬುದನ್ನು ನೆನಪಿನಲ್ಲಿಡಿ. ಕೊಠಡಿ ಮತ್ತು ಬಾತ್ರೂಮ್ನಿಂದ ಸಂಗ್ರಹಿಸಿದ ಎಲ್ಲಾ ತ್ಯಾಜ್ಯವನ್ನು ಟ್ರಾಲಿಯ ಕಸದ ಚೀಲದಲ್ಲಿ ಹಾಕಿ. ಈಗ ಡಸ್ಟ್ಬಿನ್ಗೆ ಹೊಸ ಗಾರ್ಬೇಜ್ ಬ್ಯಾಗ್ ಅನ್ನು ಹಾಕಿ ಮತ್ತು ಅದನ್ನು ಸರಿಯಾದ ಸ್ಥಳದಲ್ಲಿ ಇಡಿ. ಹ್ಯಾಂಡ್ ಗ್ಲೌಸ್ ಅನ್ನು ತೆಗೆದು ಒಂದು ಕಡೆ ಇಡಿ. ಕೊಠಡಿ ಮತ್ತು ಬಾತ್ರೂಮ್ನಲ್ಲಿರುವ ಎಲ್ಲ ಬಳಸಿದ ಲಿನಿನ್ಗಳನ್ನು ತೆಗೆದುಹಾಕಿ. ಪಿಲ್ಲೋಗಳು ಮತ್ತು ಡುವೆಟ್ಗಳನ್ನು ಬೇರೆ ಇಡಿ. ಸಂಗ್ರಹಣೆಯಾದ ಉಪಯೋಗಿಸಿದ ಲಿನಿನ್ ಅನ್ನು ಲಿನಿನ್ ಬ್ಯಾಗ್ಗೆ ಹಾಕಿ. ಇದಾದ ನಂತರ ನಾವು ಬೆಡ್ ಅನ್ನು ಮಾಡುತ್ತೇವೆ. ಬೆಡ್ ಮೇಕಿಂಗ್ ಆಗಿ 3 ಬೆಡ್ಶೀಟ್ಗಳು ಮತ್ತು 4 ಪಿಲ್ಲೋ ಕವರ್ಗಳನ್ನು ತೆಗೆದುಕೊಳ್ಳಿ. ಮೊದಲು ಬೆಡ್ ಅನ್ನು ನಿಮ್ಮ ಕಡೆಗೆ ಎಳೆದುಕೊಂಡು ಮ್ಯಾಟ್ರೆಸ್ ಪ್ರೊಟೆಕ್ಟರ್ ಅನ್ನು ಸರಿಪಡಿಸಿ. ಬೆಡ್ನ ಮೇಲೆ ಬೆಡ್ಶೀಟ್ ಹರಡಿ. ಹರಡುವಾಗ ಬೆಡ್ಶೀಟ್ನ ನೇರ ಮೂಲೆಯು ಮೇಲ್ಮುಖವಾಗಿರಬೇಕು ಎಂಬುದನ್ನು ನೆನಪಿನಲ್ಲಿಡಿ. ಮೊದಲು ಹೆಡ್ಬೋರ್ಡ್ ಕಡೆಯಿಂದ ಬೆಡ್ಶೀಟ್ ಅನ್ನು ಟಕ್ ಮಾಡಿ, ಅಂದರೆ ಒಳಗೆ ಹಾಕಿ. ಎಲ್ಲಾ ಮೂಲೆಗಳಲ್ಲಿ ಮೈಟ್ರೇ ಫೋಲ್ಡ್ ಮಾಡಿ ಮತ್ತು ಉಳಿದ ಬೆಡ್ಶೀಟ್ ಅನ್ನು ಒಳಗೆ ತಳ್ಳಿ. ಈಗ ಎರಡನೇ ಬೆಡ್ಶೀಟ್ ಅನ್ನು ಮೊದಲ ಬೆಡ್ಶೀಟ್ ಮೇಲೆ ಹರಡಿ. ಹರಡುವ ಸಮಯದಲ್ಲಿ ಎರಡನೇ ಬೆಡ್ಶೀಟ್ನ ಹೊಲಿಗೆ ಮೇಲ್ಭಾಗದಲ್ಲಿರಬೇಕು ಎಂಬುದನ್ನು ನೆನಪಿನಲ್ಲಿಡಿ. ಎರಡನೇ ಬೆಡ್ಶೀಟ್ನ ಮೇಲೆ ಬ್ಲಾಂಕೆಟ್ ಹರಡಿ. ಈಗ ಬ್ಲಾಂಕೆಟ್ ಮೇಲೆ ಮೂರನೇ ಬೆಡ್ಶೀಟ್ ಅನ್ನು ಹರಡಿ. ನೇರ ಮೂಲೆಯು ಮೇಲ್ಮುಖವಾಗಿರಬೇಕು ಎಂಬುದನ್ನು ನೆನಪಿನಲ್ಲಿಡಿ. ನಂತರ ಹೆಡ್ಬೋರ್ಡ್ನ ಬದಿಯಿಂದ 8ರಿಂದ 10 ಇಂಚುಗಳಷ್ಟು ಫೋಲ್ಡ್ ಮಾಡಿ.
ಈಗ ಫುಟ್ ಸೈಡ್ನಿಂದ ಮೈಟ್ರೇ ಫೋಲ್ಡ್ ಮಾಡಿ. ಬೆಡ್ಶೀಟ್ ಮತ್ತು ಬ್ಲಾಂಕೆಟ್ನ ಎಲ್ಲ ಉಳಿದ ಭಾಗಗಳನ್ನು ಒಳಗೆ ಟಕ್ ಮಾಡಿ. ಈಗ ಪಿಲ್ಲೋಗಳನ್ನು ಪಿಲ್ಲೋ ಕವರ್ ಒಳಗೆ ಹಾಕಿ ಮತ್ತು ಅದನ್ನು ಹೆಡ್ಬೋರ್ಡ್ ಕಡೆಗೆ ಇಡಿ. ಬೆಡ್ ರನ್ನರ್ ಅನ್ನು ಫುಟ್ ಸೈಡ್ನಿಂದ ಹರಡಿ. ಹರಡುವ ಸಮಯದಲ್ಲಿ ರನ್ನರ್ ಎರಡೂ ಬದಿಗಳಲ್ಲಿ ಸಮಾನವಾಗಿರಬೇಕು ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಪಿಲ್ಲೋ ಮುಂದೆ ಕುಷನ್ ಅನ್ನು ಸರಿಯಾಗಿ ಇಡಿ. ಹಾಸಿಗೆಯನ್ನು ಮಾಡುವಾಗ ನಾವು ಸಮಯವನ್ನು ನೋಡಿಕೊಳ್ಳಬೇಕು. ಈ ರೀತಿಯಾಗಿ ಸುಂದರವಾದ ಮತ್ತು ಬಿಗಿಯಾದ ಹಾಸಿಗೆಯನ್ನು 5 ನಿಮಿಷಗಳಲ್ಲಿ ತಯಾರಿಸಬೇಕು. ಇದಾದ ನಂತರ ಮುಂದಿನ ಪ್ರಕ್ರಿಯೆ ರೂಮ್ ಡಸ್ಟಿಂಗ್. ಇದನ್ನು ನಾವು ಈ ವಿಡಿಯೋದ ಎರಡನೇ ಭಾಗದಲ್ಲಿ ನೋಡೋಣ.